ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ. Thank you.
ಎಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ, ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ ಅನ್ಸುತ್ತೆ. ನೀವೆಲ್ಲ ನೋಡಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೀವು ಹೇಳ್ಬೇಕು. ನೀವು ಹಾಕೋದ್ರಿಂದನೇ ನಮಗೂ ಒಂದಷ್ಟು ಪ್ರಚಾರ ಸಿಗುತ್ತೆ. ಈಗಾಗಲೇ ಎಲ್ಲ ಒಂದು ಎಲಿಮೆಂಟ್ಸ್ನು ತುಂಬಾನೇ ಇಷ್ಟಪಡ್ತಾ ಇದ್ದಾರೆ, ನೋಡೋದಕ್ಕೆ ಖುಷಿ ಆಗ್ತಾ ಇದೆ. ಡೈರೆಕ್ಟರ್ ಬನ್ನಿ, ಏನ್ ಅನ್ನಿಸ್ತಾ ಇದೆ?
ಭಾಳ ಖುಷಿ ಆಗ್ತಾ ಇದೆ. ಅವರ ಶಿಳ್ಳೆ, ಆ ಚಪ್ಪಾಳೆ ಅದು ನೋಡ್ತಾ ಇದ್ರ ಆ ನಾವೇನ ಜರ್ನಿ ಮಾಡಿದ್ವಲ್ಲ ಅದೆಲ್ಲ ರೀಕಾಲ್ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಒಬ್ಬೊಬ್ರು ಅವರ ಅನುಭವ ಹೇಳ್ತಾ ಇದ್ದಾರೆ. ಫಸ್ಟ್ ಫೈಟಿಗಾಗಲಿ, ಸೆಕೆಂಡ್ ಫೈಟಿಗಾಗಲಿ, ಲಾಸ್ಟ್ ಕ್ಲೈಮ್ಯಾಕ್ಸ್ ಫೈಟಿಗಾಗಲಿ, ಆಮೇಲೆ ಆ ಸಾಂಗಿಗೆ ಅವರು ವಿಜಲ್, ಒಂದೊಂದು ವಿಜಲ್ ನಮಗೆ ಒಂಥರ ಆ, ಖುಷಿ ಕೊಡ್ತಾ ಇದೆ.
Thank
Thank you, thank you
ಹೆಂಗ ಅನ್ನಿಸ್ತು first day first show audience ಜೊತೆ ನೋಡಿ ಹೆಂಗ ಅನ್ನಿಸ್ತು?
ಹಾ
ಯಾಕಂದ್ರೆ ಎಲ್ಲಾ ಹೊಸಬರು ಕೂಡ ಈ ಒಂದು ಸಿನಿಮಾ ವೇಟ್ ಮಾಡ್ತಿರ್ತಾರೆ, ಕಟೌಟ್ ಬೀಳ್ಬೋದು ಅಂತ ವೇಟ್ ಮಾಡ್ತಿರ್ತಾರೆ. ಆ ಒಂದು ಮೂಮೆಂಟ್ ಹೆಂಗೆ ಎಂಜಾಯ್ ಮಾಡಿದ್ವಿ?
ಇಲ್ಲ, ಫಸ್ಟ್ ಭಯ ಇತ್ತು ಹೇಗಾಗುತ್ತೆ ಅನ್ನೋದು. ಅದಾದ್ಮೇಲೆ ಜನರ ರಿವ್ಯೂಗಳನ್ನ ಕೇಳಿದಾಗ ಎಲ್ರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಅದೊಂದು ಖುಷಿ ಕೊಡ್ತಾ ಇದೆ. ಈಗ ಮುಂದೆ ಮುಂದೆ ಹಾಗೆ ನೋಡ್ಬೇಕು ಯಾವ ತರ.
ಸರ್. ಅದೇ ಬರೆಯುವಾಗ ಏನ್ ಅನ್ಕೊಂಡಿದ್ವಿ, ಕೆಲವೊಂದು ಬರೆಯುವಾಗ ಅದೆಲ್ಲ ಇಲ್ಲಿ ಕರೆಕ್ಟಾಗಿ ಬಂದಿದೆ ಅನ್ ಅನ್ಕೊಂಡಿದ್ದೀವಿ ಸರ್. ಎಲ್ಲರೂ ಅವರು ಕೆಲವೊಂದ್ ಕಡೆ ಎಕ್ಸೈಟ್ ಆಗೋದು, ಕೆಲವೊಂದ್ ಕಡೆ ಆ, ನಗ್ತಾ ಇರೋದು, ಆಮೇಲೆ ಟ್ವಿಸ್ಟ್ಗಳು ಎಂಜಾಯ್ ಮಾಡ್ತಾ ಇದ್ರು. ಅದನ್ನೆಲ್ಲ ನೋಡಿ ಹ್ಯಾಪಿ ಆಗ್ತಾ ಇತ್ತು. Thank you
ten fifteen years ಅಲ್ಲಿ ಆ, ಯಾರು ಕೂಡ ನೋಡ್ದಿರೋಂಥ ಸಿನಿಮಾ ಅಂತ, ಲೈಕ್ ಏನಂದ್ರೆ ಹತ್ತದೈದು ವರ್ಷಗಳಿಂದ ಈ ತರ ಸಿನಿಮಾ ಬರ್ತಿತ್ತು ದೇವೇಗೌಡ ಆ ತರ ಸಿನಿಮಾವನ್ನು ಮತ್ತೆ ನೋಡಿದೀವಿ, ನೋಡೋದಕ್ಕೆ ಸಿಕ್ಕಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಒಪಿನಿಯನ್
ಸರ್. ಖುಷಿ ಆಗ್ತಾ ಇದೆ ಸರ್. ಅದಕ್ಕಿಂತ ಇನ್ನೇನು ಅಲ್ಲೇ ಗೆದ್ದಂಗ ನಾವು. ಸೊ ಅವರು ಅವರು ಏನ್ ಹೇಳ್ತಾ ಇದ್ರಲ್ವಾ
ಕನ್ನಡಿಗರಿಗೆ?
ಸೊ ಫೈನಲ್ kannada ಕನ್ನಡಿಗರು ಏನ್ ಹೇಳ್ತಾ ಇದೀವಿ ಅಂದ್ರೆ ಎಲ್ರಿಗೂ ಇಷ್ಟ ಆಗಿದೆ, ನೀವು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ಸರ್. ಬನ್ನಿ, ಕತೆ ಚೆನ್ನಾಗಿದೆ. Thank you.
November ಏಳು ಅಂದ್ರೆ ಇವತ್ತು ನಮ್ ಸಿನಿಮಾ ರಿಲೀಸ್ ಆಗಿದೆ. ನಾಳೆ ನಾಳಿದ್ದು ಇನ್ನ ಕಂಟಿನ್ಯೂಸ್ ಆಗಿ ನಮ್ ಸಿನಿಮಾ ಥಿಯೇಟರ್ಸ್ ಅಲ್ಲಿ ಇರುತ್ತೆ. ದಯವಿಟ್ಟು ಬಂದು ಸಿನಿಮಾ ಥಿಯೇಟರ್ ಅಲ್ಲೇ ನೋಡಿ. ಈಗಾಗ್ಲೇ ರಿವ್ಯೂಗಳು ನೋಡ್ಕೊಂಡೇ ಬೇಕಾದ್ರೆ ಬರ್ಬೋದು. ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ. ನಿಮ್ಗೂ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you,
Thank you.
thank you.
ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ. Thank you.
ಎಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ, ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ ಅನ್ಸುತ್ತೆ. ನೀವೆಲ್ಲ ನೋಡಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೀವು ಹೇಳ್ಬೇಕು. ನೀವು ಹಾಕೋದ್ರಿಂದನೇ ನಮಗೂ ಒಂದಷ್ಟು ಪ್ರಚಾರ ಸಿಗುತ್ತೆ. ಈಗಾಗಲೇ ಎಲ್ಲ ಒಂದು ಎಲಿಮೆಂಟ್ಸ್ನು ತುಂಬಾನೇ ಇಷ್ಟಪಡ್ತಾ ಇದ್ದಾರೆ, ನೋಡೋದಕ್ಕೆ ಖುಷಿ ಆಗ್ತಾ ಇದೆ. ಡೈರೆಕ್ಟರ್ ಬನ್ನಿ, ಏನ್ ಅನ್ನಿಸ್ತಾ ಇದೆ?
ಭಾಳ ಖುಷಿ ಆಗ್ತಾ ಇದೆ. ಅವರ ಶಿಳ್ಳೆ, ಆ ಚಪ್ಪಾಳೆ ಅದು ನೋಡ್ತಾ ಇದ್ರ ಆ ನಾವೇನ ಜರ್ನಿ ಮಾಡಿದ್ವಲ್ಲ ಅದೆಲ್ಲ ರೀಕಾಲ್ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಒಬ್ಬೊಬ್ರು ಅವರ ಅನುಭವ ಹೇಳ್ತಾ ಇದ್ದಾರೆ. ಫಸ್ಟ್ ಫೈಟಿಗಾಗಲಿ, ಸೆಕೆಂಡ್ ಫೈಟಿಗಾಗಲಿ, ಲಾಸ್ಟ್ ಕ್ಲೈಮ್ಯಾಕ್ಸ್ ಫೈಟಿಗಾಗಲಿ, ಆಮೇಲೆ ಆ ಸಾಂಗಿಗೆ ಅವರು ವಿಜಲ್, ಒಂದೊಂದು ವಿಜಲ್ ನಮಗೆ ಒಂಥರ ಆ, ಖುಷಿ ಕೊಡ್ತಾ ಇದೆ.
ಹೆಂಗ
Thank
Thank you.
ಅನ್ನಿಸ್ತು First day first show audience ಜೊತೆ ನೋಡಿ ಹೆಂಗ ಅನ್ನಿಸ್ತು?
you, thank you.
ಹಾ
ಯಾಕಂದ್ರೆ ಎಲ್ಲಾ ಹೊಸಬರು ಕೂಡ ಈ ಒಂದು ಸಿನಿಮಾ ವೆಯ್ಟ್ ಮಾಡ್ತಿರ್ತಾರೆ, ಕಟೌಟ್ ಬೀಳ್ಬೇಕು ಅಂತ ವೆಯ್ಟ್ ಮಾಡ್ತಿರ್ತಾರೆ. ಆ ಒಂದು ಮೂಮೆಂಟ್ ಹೆಂಗೆ ಎಂಜಾಯ್ ಮಾಡಿದ್ವಿ?
ಇಲ್ಲ, ಫಸ್ಟ್ ಭಯ ಇತ್ತು ಹೇಗಾಗುತ್ತೆ ಅನ್ನೋದು. ಅದಾದ್ಮೇಲೆ ಜನರ ರಿವ್ಯೂಗಳನ್ನ ಕೇಳಿದಾಗ ಎಲ್ರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಅದೊಂದು ಖುಷಿ ಕೊಡ್ತಾ ಇದೆ. ಈಗ ಮುಂದೆ ಮುಂದೆ ಹಾಗೆ ನೋಡ್ಬೇಕು ಯಾವ ತರ.
ಸರ್, ಅದೇ ಬರೆಯುವಾಗ ಏನ್ ಅನ್ಕೊಂಡಿದ್ವಿ, ಕೆಲವೊಂದು ಬರೆಯುವಾಗ ಅದೆಲ್ಲ ಇಲ್ಲಿ ಕರೆಕ್ಟಾಗಿ ಬಂದಿದೆ ಅನ್ ಅನ್ಕೊಂಡಿದ್ದೀವಿ ಸರ್. ಎಲ್ಲರೂ ಅವರು ಕೆಲವೊಂದ್ ಕಡೆ ಎಕ್ಸೈಟ್ ಆಗೋದು, ಕೆಲವೊಂದ್ ಕಡೆ ಆ, ನಗ್ತಾ ಇರೋದು, ಆಮೇಲೆ ಟ್ವಿಸ್ಟ್ಗಳು ಎಂಜಾಯ್ ಮಾಡ್ತಾ ಇದ್ರು. ಅದನ್ನೆಲ್ಲ ನೋಡಿ ಹ್ಯಾಪಿ ಆಗ್ತಾ ಇತ್ತು. Thank you.
Ten fifteen years ಅಲ್ಲಿ ಆ, ಯಾರು ಕೂಡ ನೋಡ್ದಿರುವಂತ ಸಿನಿಮಾ ಅಂತ, ಲೈಕ್ ಏನಂದ್ರೆ ಹತ್ತದೈದು ವರ್ಷಗಳಿಂದ ಈ ತರ ಸಿನಿಮಾ ಬರ್ತಿತ್ತು ದೇವೇ ಆ ತರ ಸಿನಿಮಾವನ್ನು ಮತ್ತೆ ನೋಡಿದೀವಿ, ಸಿಕ್ಕಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಒಪಿನಿಯನ್?
ಸರ್, ಖುಷಿ ಆಗ್ತಾ ಇದೆ ಸರ್. ಅದಕ್ಕಿಂತ ಇನ್ನೇನು, ಅಲ್ಲೇ ಗೆದ್ದಂಗ ನಾವು. ಸೊ ಅವರು ಅವರು ಏನ್ ಹೇಳ್ತಾ ಇದ್ರಲ್ವಾ?
ಕನ್ನಡಿಗರಿಗೆ?
ಸೊ ಫೈನಲ್ kannada ಕನ್ನಡಿಗರು ಏನ್ ಹೇಳ್ತಾ ಇದೀವಿ ಅಂದ್ರೆ, ಎಲ್ರಿಗೂ ಇಷ್ಟ ಆಗಿದೆ, ನೀವು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ಸರ್. ಬನ್ನಿ, ಕತೆ ಚೆನ್ನಾಗಿದೆ. Thank you.
November ಏಳು ಅಂದ್ರೆ ಇವತ್ತು ನಮ್ ಸಿನಿಮಾ ರಿಲೀಸ್ ಆಗಿದೆ. ನಾಳೆ ನಾಳಿದ್ದು ಇನ್ನ ಕಂಟಿನ್ಯೂಸ್ ಆಗಿ ನಮ್ ಸಿನಿಮಾ ಥಿಯೇಟರ್ಸ್ ಅಲ್ಲಿ ಇರುತ್ತೆ. ದಯವಿಟ್ಟು ಬಂದು ಸಿನಿಮಾ ಥಿಯೇಟರ್ ಅಲ್ಲೇ ನೋಡಿ. ಈಗಾಗ್ಲೇ ರಿವ್ಯೂಗಳು ನೋಡ್ಕೊಂಡೇ ಬೇಕಾದ್ರೆ ಬರ್ಬೋದು. ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ. ನಿಮ್ಗೂ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you.
Thank you.